ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರ ದೇಶಭಕ್ತಿ ಆದರ್ಶವಾಗಲಿ, ಸಿಎಸ್ ಭಾರತಿ ಅನಿಸಿಕೆ. ವಿಶ್ವ ಮಾನವ ಸ್ವಾಮಿ ವಿವೇಕಾನಂದರು ಹೊಂದಿದ್ದ ದೇಶಭಕ್ತಿ ಇಂದಿನ ಮಕ್ಕಳಿಗೆ ಆದರ್ಶವಾಗಲಿ ಅಂತ ಕಾಟವನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಹ ಶಿಕ್ಷಕಿ ಸಿಎಸ್ ಭಾರತಿಯವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ನೇರಲಗುಂಟೆ ಸಮೀಪದ ಕಾಟವನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದರ 163ನೇ ಜಯಂತ್ಯೋತ್ಸವದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸ್ವಾಮಿ ವಿವೇಕಾನಂದರ ಜೀವನ ಮತ್ತು ಅವರ ಸಂದೇಶಗಳನ್ನು ನಾವು ಸಮಗ್ರವಾಗಿ ಅಧ್ಯಯನ ಮಾಡಿದಾಗ ಅದರಲ್ಲಿ ಮುಖ್ಯವಾಗಿ ಕಂಡುಬರುವ ಅಂಶವೇನೆಂದರೆ ಅದು ಸ್ವಾಮೀಜಿ ಅವರ ಅಪರಿಮಿತ ರಾಷ್ಟ್ರ ಪ್ರೇಮ ಎನ್ನುವುದು. ಆದ್ದರಿಂದ ಈಗಿನ ಮಕ್ಕಳಿಗೆ ಸ್ವಾಮಿ ವಿವೇಕಾನಂದರ ಜೀವನ ಮತ್ತು ಸಂದೇಶಗಳು ದಾರಿದೀಪವಾಗಿ ಉತ್ತಮ ಪ್ರಜೆಗಳಾಗಿ ಸದೃಢ ಸಮರ್ಥ ರಾಷ್ಟ್ರವನ್ನು ಕಟ್ಟುವ ಬಹುದೊಡ್ಡ ಜವಾಬ್ದಾರಿ ಮಕ್ಕಳಿಗಿದೆ. ಮಹಾತ್ಮರ ಜಯಂತ್ಯೋತ್ಸವದ ಶುಭ ಸಂದರ್ಭದಲ್ಲಿ ನಾವು ಒಂದು ಸಂಕಲ್ಪಗಳನ್ನು ಕೈಗೊಂಡು ಅವುಗಳನ್ನು ಕಾರ್ಯರೂಪಕ್ಕೆ ತರುವ ಪ್ರಯತ್ನವನ್ನು ಮಾಡಬೇಕು ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಈ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ್ ಅವರು ವಿದ್ಯಾರ್ಥಿಗಳಿಗೆ ಧ್ಯಾನ ಮತ್ತು ಸ್ವಾಮಿ ವಿವೇಕಾನಂದರ ಕುರಿತು ಭಜನೆ ಹಾಗೂ ಚೈತನ್ಯ ಚಿಲುಮೆ ಸ್ವಾಮಿ ವಿವೇಕಾನಂದರು ಎಂಬ ವಿಷಯವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಸ್ವಾಮಿ ವಿವೇಕಾನಂದರ ಧ್ಯಾನ ಸಿದ್ಧಿಗೆ ಸಂಬಂಧಪಟ್ಟಂತೆ ಕಿರು ನಾಟಕ ಪ್ರದರ್ಶನ ಮಾಡಲಾಯಿತು. ಈ ಜಯಂತಿ ಕಾರ್ಯಕ್ರಮದಲ್ಲಿ ಕಾಟವನಹಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ವೆಂಕಟೇಶ್, ಸಹ ಶಿಕ್ಷಕರಾದ ಶಶಿಕಲಾ, ಸುನೀತಾ, ಅಡುಗೆ ಸಿಬ್ಬಂದಿ ಬೋರಮ್ಮ, ಪಾಪಮ್ಮ, ವಿದ್ಯಾರ್ಥಿಗಳಾದ ನವೀಕ್, ವಿನುತಾ, ಪ್ರಣವ್, ಅನನ್ಯ, ಮಿಥುನ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ನಿನ್ನೊಳಗೆ ಇದೆ. ಅದರಲ್ಲಿ ವಿಶ್ವಾಸವಿಡು. ನೀನು ದುರ್ಬಲನೆಂದು ಭಾವಿಸದಿರು. ಎದ್ದು ನಿಲ್ಲು. ನಿನ್ನೊಳಗಿರುವ ದಿವ್ಯತೆಯನ್ನ ಜಾಗೃತಗೊಳಿಸಿಕೋ. ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ಏಳಿ, ಎದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ.
ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ. ಅಡೆತಡೆಗಳು ಅಡ್ಡವಾದರೆ ಆಗಲಿ ಬಿಡಿ. ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ವಿವೇಕಾನಂದರ ಭಜಿಸೋಣ, ಅವಿವೇಕವನೇ ತ್ಯಜಿಸೋಣ. ಅವಿವೇಕವನೇ ತ್ಯಜಿಸೋಣ. ವಿವೇಕಾನಂದರ ಭಜಿಸೋಣ, ಅವಿವೇಕವನೇ ತ್ಯಜಿಸೋಣ. ಜವದಲ್ಲಿ ಗುರಿಯನ್ನು ಮುಟ್ಟೋಣ, ಜವದಲ್ಲಿ ಗುರಿಯನ್ನು ಮುಟ್ಟೋಣ. ಜವದಲ್ಲಿ ಗುರಿಯನ್ನು ಮುಟ್ಟೋಣ. ನವಭಾರತವನ್ನು ಕಟ್ಟೋಣ, ನವಭಾರತವನ್ನು ಕಟ್ಟೋಣ. ವಿವೇಕಾನಂದರ ಭಜಿಸೋಣ, ವಿವೇಕಾನಂದರ ಭಜಿಸೋಣ. ಅವಿವೇಕವನೇ ತ್ಯಜಿಸೋಣ, ಅವಿವೇಕವನೇ ತ್ಯಜಿಸೋಣ. ಜವದಲ್ಲಿ ಗುರಿಯನ್ನು ಮುಟ್ಟೋಣ, ಜವದಲ್ಲಿ ಗುರಿಯನ್ನು ಮುಟ್ಟೋಣ. ನವಭಾರತವನ್ನು ಕಟ್ಟೋಣ, ನವ ಭಾರತವನ್ನು ಕಟ್ಟೋಣ. ವಿವೇಕಾನಂದರ ಭಜಿಸೋಣ. ವಿವೇಕಾನಂದರ ಭಜಿಸೋಣ. ಅವಿವೇಕವನೇ ತ್ಯಜಿಸೋಣ. ಅವಿವೇಕವನೇ ತ್ಯಜಿಸೋಣ. ಜವದಲ್ಲಿ ಗುರಿಯನ್ನು ಮುಟ್ಟೋಣ. ಜವದಲ್ಲಿ ಗುರಿಯನ್ನು ಮುಟ್ಟೋಣ. ನವ ಭಾರತವನ್ನು ಕಟ್ಟೋಣ. ನವ ಭಾರತವನ್ನು ಕಟ್ಟೋಣ. ನವ ಭಾರತವನ್ನು ಕಟ್ಟೋಣ. ನವ ಭಾರತವನ್ನು ಕಟ್ಟೋಣ. ಗಣನಾಥ, ಪರಿಪಾಲಿಸೋ ಗಣನಾಥ. ವರ ನೀಡಿ ಸಲಹೋ ವಿಘ್ನೇಶ. ವರ ನೀಡಿ ಸಲಹೋ ವಿಘ್ನೇಶ. ವರ ನೀಡಿ ಸಲಹೋ ವಿಘ್ನೇಶ. ವರ ನೀಡಿ ಸಲಹೋ ವಿಘ್ನೇಶ. ಪರಿಪಾಲಿಸೋ ಗಣನಾಥ. ವರ ನೀಡಿ ಸಲಹೋ ವಿಘ್ನೇಶ. ವರ ನೀಡಿ ಸಲಹೋ ವಿಘ್ನೇಶ. ವಿದ್ಯೆಯ ಬೆಳಗಿಸೋ ಹೇ ಬೆನಕ. ವಿದ್ಯೆಯ ಬೆಳಗಿಸೋ ಹೇ ಬೆನಕ. ಶ್ರದ್ಧೆಯ ಸಿರಿಸಾಕು ಗಣನಾಥ. ಶ್ರದ್ಧೆಯ ಸಿರಿಸಾಕು ಗಣನಾಥ. ವಿದ್ಯೆಯ ಬೆಳಗಿಸೋ ಹೇ ಬೆನಕ.